Hi friends, welcome back to my YouTube channel. ಏನು ಸ್ಪೆಷಲ್ಲು ಇವತ್ತಿನ ವ್ಲಾಗ್ ಅಂತ ಅಂದ್ಕೊಳ್ತಾ ಇದ್ದೀರಾ? ಸೊ ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು skincare ರುಟೀನ್. ಹಾಗೆಯೇ ಮನೆಯಲ್ಲಿರುವಂಥ ನ್ಯಾಚುರಲ್ ಆಗಿರುವಂಥ ಪ್ರಾಡಕ್ಟ್ಗಳನ್ನು ಬಳಸ್ಕೊಂಡು ಇವತ್ತು ಮುಖದ ಮೇಲಿನ ಕೂದಲುಗಳನ್ನು ಹೇಗೆ ರಿಮೂವ್ ಮಾಡೋದು, ವ್ಯಾಕ್ಸಿಂಗನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನಿಲ್ಲಿ ಒಂದು ಚಿಕ್ಕ ಪೀಸ್ ಆಗಿರುವಂಥ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಹಾಗೆ 2 ಸ್ಪೂನು ಸಕ್ಕರೆನ ಬೆರೆಸಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದಿ ಬರ್ತಾಯಿದೆ ಅಂತ. ಇದಕ್ಕೆ ನಾವು ನೀರನ್ನು ಬೆರೆಸೋ ಹಾಗಿಲ್ಲ. ಹಾಗೆಯೇ ಇದರಲ್ಲಿ 2 ಬೆನಿಫಿಟ್ ಇದೆ. ಹೆಲ್ದಿಯಾಗಿರುವಂಥ ಒಂದು ಟೂಟಿ ಫ್ರೂಟಿಗಳು ಕೂಡ ನಿಮಗೆ ಇದರಲ್ಲಿ ಸಿಗತ್ತೆ. ನೋಡಿ, ಇವಾಗ ನಾನು ಬೀಟ್ರೂಟ್ಗಳನ್ನು ಏನು ಪೀಸಸ್ಸನ್ನು ಮಾಡಿ ಕುದಿಯೋಕ್ಕೆ ಇಟ್ಟಿದ್ದೆ ನೋಡಿ. ಆ ಒಂದು ಕುದಿ ಬಂದ ನಂತರ ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಇಲ್ಲಿ ಒಂದು ಫೇಸ್ಗೆ ಅಪ್ಲೈ ಮಾಡುವಂಥ ಒಂದು waxing ರೆಡಿ ಮಾಡ್ಕೊಂಡ್ವಿ ಅಲ್ವಾ, ಆ ಒಂದು ರೆಡಿ ಆದ ನಂತರ ಅದರಲ್ಲಿರುವಂಥ ಈ ಚಿಕ್ಕ ಚಿಕ್ಕ ಪೀಸ್ಗಳನ್ನೆಲ್ಲ ನಾನು ಬೇರೆ ಪ್ಲೇಟ್ಗೆ ತೆಗೆದಿಡ್ತಾ ಇದ್ದೀನಿ. ಆ ಪೀಸಸ್ಗಳು ಏನು ಲಾಸ್ ಆಗೋದಿಲ್ಲ. ಸೊ ಟೂಟಿ ಫ್ರೂಟಿಯಾಗಿ ರೆಡಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಕಳಿಗೆ ಟೂಟಿ ಫ್ರೂಟಿ ಥರನೇ ಇದನ್ನು ಕೊಡ್ಬೋದು. ನೋಡಿ, ಈ ಥರ ಎಲ್ಲವನ್ನು ರಿಮೂವ್ ಮಾಡಿ ಎಲ್ಲವನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಟು ನಂತರ ಇವಾಗ ಏನು ಲಿಕ್ವಿಡ್ ಬೌಲ್ ಇದೆ ನೋಡಿ, ಈ ಬೌಲಲ್ಲಿ ನಾವು ಸ್ವಲ್ಪ ಡ್ರೈ ಅಂತ ಅನಿಸಿದಾಗ ಇದಕ್ಕೆ ನೀರನ್ನು ಮಾತ್ರ ಆ್ಯಡ್ ಮಾಡಬಾರ್ದು. ನಿಮಗೆ ಇದು ಲಿಕ್ವಿಡು ಸ್ವಲ್ಪ ತಿಕ್ನೆಸ್ ಅಂತ ಅನಿಸುತ್ತೆ ನೋಡಿ. ಇವಾಗ ಈ ಥರ ಥಿಕ್ನೆಸ್ ಆಗಿ ಲಿಕ್ವಿಡ್ ಆದಾಗ ಇದಕ್ಕೆ 2 ಡ್ರಾಪಷ್ಟು ಅಥವಾ 3 ಡ್ರಾಪಷ್ಟು ಹಾಲನ್ನು ಬೆರೆಸ್ಕು. ನೋಡಿ, ಇಲ್ಲಿ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ರೆಡಿ ಮಾಡುವ ಅಷ್ಟರಲ್ಲಿ ಸ್ವಲ್ಪನೇ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತ್ತು ಆಲ್ರೆಡಿ. ಸೊ ಇವಾಗ ನೋಡಿ, ಆ ಥರ ಗಟ್ಟಿ ಆದಾಗ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ನೋಡಿ, ಈ ಥರ ಮುಖಕ್ಕೆ ಅಪ್ಲೈ ಮಾಡಿದರೆ ಅದು ಅಂಟ್ಕೊಳ್ಳೋದಿಲ್ಲ. ಸೊ ಈ ಥರ ಆದಾಗ ನೋಡಿ, ಸ್ವಲ್ಪ ಒಂದೆರಡು ಡ್ರಾಪಷ್ಟು ಹಾಲನ್ನು ಅದಕ್ಕೆ ಬೆರೆಸ್ಬಿಟ್ಟು ಈ ಥರ ಮುಖಕ್ಕೆ ಮಸಾಜ್ ಕೊಡ್ತಾ ಅಪ್ಲೈ ಮಾಡಿ. ಇದನ್ನು ಮಸಾಜ್ ಮಾಡ್ತಾ ಅಪ್ಲೈ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಯಾಕೆಂದರೆ ಬೀಟ್ರೂಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕೂಡ ಹೌದು. ಹಾಗೆಯೇ ಇದನ್ನು ಒಂದೆರಡೇ ಲೇಯರನ್ನು ಅಪ್ಲೈ ಮಾಡೋ ಹಾಗಿಲ್ಲ, ಇದು ಒಂದು 5-6 ಲೇಯರನ್ನು ನಾವು ಅಪ್ಲೈ ಮಾಡಬೇಕಾಗತ್ತೆ.
ನೋಡಿ, ಇದರಲ್ಲಿ ನಿಮಗೆ ವೈಟ್ ಹೆಡ್ಸ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಹಾಗೆಯೇ ಸ್ಕಿನ್ನಲ್ಲಿ ಟ್ಯಾನ್ ಏನಾದರೂ ಆಗಿದ್ದರೆ ಅದು ಕೂಡ ರಿಮೂವ್ ಆಗುತ್ತೆ. ಅದರ ಜೊತೆಗೆ ಮೇಯ್ನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಗೋಲ್ಡನ್ ಹೇರ್ಸ್, ಮುಖದ ಮೇಲೆಲ್ಲ ಚಿಕ್ಕ ಚಿಕ್ಕದಾಗಿ ಹೇರ್ಸ್ ಇರುತ್ತೆ ನೋಡಿ, ಯಾವ ರೀತಿ ಈ ಬರುತ್ತೆ ಅಂತ ನೋಡಿ. ಈ ತರಹ ಅದು ಅಂಟುಕೊಳ್ಬೇಕು ಕೈಗೆ ನೋಡಿ. ಈ ತರಹ ಅಂಟಿದಾಗ ನಾವು ವ್ಯಾಕ್ಸನ್ನು ಹೇಗೆ ಮಾಡ್ತೀವಿ ನೋಡಿ, ಅದೇ ಥರ ಮುಖಕ್ಕೆ ಚೆನ್ನಾಗಿ ಕೈಯಿಂದ ಒತ್ತಿಬಿಟ್ಟು ಹೀಗೆ ಎಳೆದಾಗ ನಿಮ್ಮ ಮುಖದಲ್ಲಿರುವಂಥ ಹೇರ್ಸ್ ಕೂಡ ಕಿತ್ಕೊಂಡು ಬಂದುಬಿಡತ್ತೆ. ಹಾಗೆ ಹೇರ್ಸ್ಗಳೆಲ್ಲ ರಿಮೂವ್ ಆಗುತ್ತೆ ಅಷ್ಟೇ ಅಂತ ಅಲ್ಲ, ಮುಖದಲ್ಲಿರುವಂಥ ಡೆಡ್ ಸ್ಕಿನ್ ಕೂಡ ಇದರಲ್ಲಿ ರಿಮೂವ್ ಆಗುತ್ತೆ. ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ ವಿಡಿಯೋದಲ್ಲಿ, ಕೈಯಲ್ಲಿ ಯಾವ ರೀತಿ ನಮ್ಮ ಮುಖದಲ್ಲಿರುವಂಥ ಕೊಳೆ ಬರುತ್ತೆ, ಹಾಗೆಯೇ ರಿಮೂವ್ ಆಗಿರುವಂಥ ಹೇರ್ಸ್ ಆಗಿರ್ಬೋದು, ಡೆಡ್ ಸ್ಕಿನ್ ಆಗಿರ್ಬೋದು, ನಮ್ಮ ಕೈಯಲ್ಲಿ ಹೇಗೆ ಅಂಟಿಕೊಂಡು ಬಂದುಬಿಡುತ್ತೆ ಅಂತ ನೆಕ್ಸ್ಟು ನೋಡ್ತಾ ಹೋಗಿ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಸೊ ಆವಾಗ ನಿಮಗೆ ಕಂಪ್ಲೀಟಾಗಿ ಒಂದು ಇದರ ಬೆನಿಫಿಟ್ ಏನಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ನೋಡ್ತಾ ಇರ್ಬೋದು. ಹಾಗೆಯೇ ಕಲರ್ ಕೂಡ ತುಂಬ ಚೆನ್ನಾಗಿ ವೈಟಾಗಿ ಕಾಣಿಸುತ್ತೆ ಫೇಸು, ತುಂಬ ನ್ಯಾಚುರಲ್ ಆಗಿರುವಂಥ ಬ್ರೈಟ್ನಿಂಗನ್ನು ಕೂಡ ಇದು ಕೊಡುತ್ತೆ. ಹಾಗೆಯೇ ನೋಡ್ತಾ ಇರ್ಬೋದು, ಇವಾಗ ಈ ಥರ ಕಾಣಿಸ್ತಾ ಇದೆ ನೋಡಿ. ನೆಕ್ಸ್ಟಲ್ಲಿ ಇನ್ನೂ ಎರಡು ಸ್ಟೆಪ್ಪು ನಾನು ಇದೇ ಥರನೇ ಮಾಡ್ತಾ ಬರ್ತೀನಿ. ಆವಾಗ ಯಾವ ಥರ ಬರುತ್ತೆ ಅಂತ ನೀವೇ ನೋಡೋರಂತೆ ಫ್ರೆಂಡ್ಸ್. ನಮ್ಮ ಮುಖದಲ್ಲಿ ಅದೆಷ್ಟು ಕೊಳೆ ಕೂತಿರುತ್ತೆ, ಎಷ್ಟು ಡೆಡ್ ಸ್ಕಿನ್ ಕೂಡ ಇರುತ್ತೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟೊಂದು ಆಲ್ರೆಡಿ ಕೊಳೆ ಬರುತ್ತೆ ನೋಡಿ. ತುಂಬಾ ಸ್ವಲ್ಪ ಪೇನ್ ಅಂತ ಅನಿಸುತ್ತೆ, ಮುಖ ಎಲ್ಲ ಒಂದು ಸ್ವಲ್ಪ ನೋವು ಅಂತ ಅನಿಸುತ್ತೆ. ಯಾಕಂದರೆ ನಾವಿಲ್ಲಿ ರಿಮೂವ್ ಮಾಡ್ತಾ ಇರೋದು ಹೇರ್ಸನ್ನು. ಸೊ ಸ್ಕಿನ್ನಿಗೆ ಅಂಟ್ಕೊಳ್ಳೋದ್ರಿಂದ ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡಿ ಯಾವ ಥರ ಅಂಟ್ಕೊಳ್ತಾ ಇದೆ, ನೋಡ್ತಾ ಇರ್ಬೋದು. ಇದು ಥರ್ಡ್ ಸ್ಟೆಪ್ಪು ಫ್ರೆಂಡ್ಸ್. ನೋಡಿ, ಈ ಸ್ಟೆಪ್ಸಲ್ಲಿ ನಾವು ಅಪ್ಲೈ ಮಾಡಿರುವಂಥ ಪ್ರತಿಯೊಂದು ಏನು ಬೀಟ್ರೂಟ್ ಏನು ಇರುತ್ತೆ ನೋಡಿ, ಬೀಟ್ರೂಟ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಇದ್ರ ಜೊತೆಗೇ ಬಂದುಬಿಡತ್ತೆ ಕೈಯಲ್ಲಿ ನೋಡಿ. ಎಷ್ಟೊಂದು ಅಪ್ಲೈ ಮಾಡಿರ್ತೀವಿ ಅಲ್ವಾ, ಸೊ ಅದೆಲ್ಲ ಇದರಲ್ಲಿನೇ ಬಂದುಬಿಡುತ್ತೆ, ನೋಡ್ತಾ ಇರ್ಬೋದು. ಇವಾಗ ನೋಡಿ ಮುಖದ ಮೇಲೆ ಸ್ವಲ್ಪ ಉಳಿತಾ ಇದೆ ನೋಡಿ, ಎಷ್ಟೊಂದು ಬಂದಿದೆ ನೋಡಿ ಕೊಳೆ ಎಲ್ಲ. ಹಾಗೆಯೇ ಸ್ಕಿನ್ ಕೂಡ ಎಷ್ಟೊಂದು ವೈಟಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ನಾವು ಈ ಥರ ರಿಮೂವ್ ಮಾಡ್ತಾ ಬಂದಾಗ ಸ್ಕಿನ್ ಎಷ್ಟೊಂದು ವೈಟಾಗಿ ಕಾಣಿಸುತ್ತೆ. ಹಾಗೆಯೇ ಹೈಲೈಟಾಗಿ ಕೂಡ ಸ್ಕಿನ್ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ನಾನು ವಿಡಿಯೋ ಲೆಂದಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ಪೀಡಾಗಿ ನಿಮಗೆ ವಿಡಿಯೋನ ತೋರಿಸ್ತಾ ಇರೋದು. ಸೊ ನೋಡ್ತಾ ಇದ್ರಲ್ಲ, ಈ ತರಹ ಆಗುತ್ತೆ, ನೋಡಿದ್ರಲ್ಲ ನೋಡಿ. ಕೈಯೊಳಗೆ ಎಷ್ಟೊಂದು ಎಲ್ಲ ಕೊಳೆ ಎಲ್ಲ ಆಗಿರ್ಬೋದು, ಹಾಗೆ ಮುಖದ ಮೇಲಿರುವಂಥ ಗೋಲ್ಡನ್ ಹೇರ್ಸ್ಗಳೆಲ್ಲ ಹೇಗೆ ಬಂದುಬಿಟ್ಟಿದೆ ಅಂತ ನೋಡಿ. ಇವಾಗ ಫೇಸನ್ನು ವಾಶ್ ಮಾಡಿಕೊಂಡಾಗಿದೆ, ನೋಡ್ತಾ ಇರ್ಬೋದು. ಸ್ಕಿನ್ನಲ್ಲಿರುವಂಥ ಹೇರ್ಸ್ ಆಗಿರ್ಬೋದು, ಹಾಗೆ ಡೆಡ್ ಸ್ಕಿನ್ ಆಗಿರ್ಬೋದು, ಪ್ರತಿಯೊಂದು ಇವಾಗ ಎಷ್ಟೊಂದು ಕ್ಲೀನಾಗಿದೆ ನೋಡಿ. ಎಷ್ಟು ನೀಟಾಗಿ ಎಲ್ಲನೂ ಕ್ಲೀನಾಗಿ ಬಂದಿರತ್ತೆ. ಸೊ ನಾನು ಇಲ್ಲಿ ವಿಡಿಯೋದಲ್ಲಿನೇ ವಾಯ್ಸನ್ನು ಕೊಟ್ಟಿಲ್ಲ, ಯಾಕಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ನಾನು ವಿಡಿಯೋ ಮಾಡಿರೋದು ಮನೆಯಲ್ಲಿ, ಹಾಗಾಗಿ ಬ್ಯಾಕ್ ವಾಯ್ಸನ್ನು ಕೊಟ್ಟಿದ್ದೇನೆ ನೋಡಿ. ಇವಾಗ ನೀವು ನೆಕ್ಸ್ಟಲ್ಲಿ ರೆಗ್ಯುಲರ್ ಆಗಿ ಯಾವ ಮಾಯ್ಶ್ಚರೈಸರನ್ನು ಯೂಸ್ ಮಾಡ್ತೀರಾ ನೋಡಿ, ಅದೇ ಮಾಯ್ಶ್ಚರೈಸರನ್ನು ಸ್ವಲ್ಪ ಅಪ್ಲೈ ಮಾಡಿ. ಇದು ಕಂಪಲ್ಸರಿ ಮಾಡಲೇಬೇಕು, ಯಾಕೆಂದರೆ ಸ್ಕಿನ್ನು ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಲೈಟಾಗಿ ಒಂದು ಸ್ವಲ್ಪ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿ, ಸ್ವಲ್ಪ ಲೈಟಾಗಿ ಈ ಥರ ನೋಡಿ ಎಷ್ಟೊಂದು ಹೈಲೈಟಾಗಿ ಕಾಣಿಸುತ್ತೆ ಸ್ಕಿನ್ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಎಷ್ಟೊಂದು ಹೈಲೈಟಾಗಿ ಕಾಣಿಸುತ್ತೆ. ನೀವೆಲ್ಲಾದರೂ ಫಂಕ್ಷನ್ಗೆ ಹೋಗ್ತಾ ಇದ್ದೀರಾ ಅಂದರೆ, ನಾಳೆ ಹೋಗ್ತಾ ಇದ್ದೀವಿ ಅಂದರೆ ಇವತ್ತಿನಂತೆ ಕೂಡ ನೀವು ಈ ಥರ ಮಾಡ್ಕೊಳ್ಬೋದು. ನಿಮ್ಮ ಮುಖ ತುಂಬ ಚೆನ್ನಾಗಿ ಬ್ರೈಟಾಗಿ ಕೂಡ ಕಾಣಿಸುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends.